ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಮಧ್ವನವಮಿ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಇದೇ ಜನವರಿ 27ನೇ ತಾರೀಕಿಗೆ ಮಧ್ವನವಮಿ ಇದೆ. ಅವತ್ತಿನ ದಿನ ನೋಡಿ, ಮಧ್ವಾಚಾರ್ಯರು ತಮ್ಮ ತಂದೆಯ ಜೊತೆ ಅವರ ಅಂಗಳದಲ್ಲಿ, ಆ ಮಧ್ವಾಚಾರ್ಯರು ಪುಟ್ಟ ಬಾಲಕ, ಆ ಸಂದರ್ಭದಲ್ಲಿ ಅಲ್ಲಿಗೆ ಅವರ ತಂದೆಯವರು ಕೂಡ ಅಲ್ಲಿದ್ರು. ಸಾಲಗಾರ ಬಂದು ಸಾಲವನ್ನ ಕೊಡುವಂತ ತುಂಬಾ ಅವರ ತಂದೆಯನ್ನ ಪೀಡಿಸ್ತಾ ಇದ್ನಂತೆ, ಕಾಡಿಸ್ತಾ ಇದ್ನಂತೆ. ಈ ವಿಷಯ ತಿಳಿದಂತಹ ಪುಟ್ಟ ಬಾಲಕ, ಶ್ರೀ ಮಧ್ವಾಚಾರ್ಯರ ಹೆಸರು ವಾಸುದೇವ ಅಂತ ಇತ್ತು. ಬಾಲಕ ವಾಸುದೇವ ಅಲ್ಲಿ ಒಂದು ವಸ್ತುವನ್ನ ತಂದು ಸಾಲಗಾರನ ಕೈಗೆ ಕೊಡ್ತಾರಂತೆ. ಅದು ಯಾವ ರೀತಿಯ ಪದಾರ್ಥವಾಗಿ ಬದಲಾಯಿತು, ಸಾಲ ಹೇಗೆ ತೀರ್ತು ಅನ್ನುವುದರ ಕುತೂಹಲಕಾರಿ ಮಾಹಿತಿಯನ್ನ ಹೇಳ್ತೀನಿ. ವಿಶೇಷವಾಗಿ ಯಾರೆಲ್ಲ ಆರ್ಥಿಕ ಸಂಕಷ್ಟದಿಂದ ಬಳಲ್ತಾ ಇದ್ದೀರಿ, ವಿಶೇಷವಾಗಿ ಸಾಲ, ಆ ಸಾಲ ನೋಡಿ, ಆ ಮಧ್ವಾಚಾರ್ಯರು ಅವಾಗ ಏನು ವಾಸುದೇವ ಅಂತ ಹೆಸರಿತ್ತು ಬಾಲಕಂದು, ಆ ಸಾಲ ತೀರ್ಸೋದಕ್ಕೆ ಏನೆಲ್ಲ ಒಂದು ವಿಶೇಷವಾದಂಥ ವಸ್ತುವನ್ನ ಕೊಟ್ರಲ್ಲ, ಅದಕ್ಕೋಸ್ಕರ ನಾನು ಕೋರಿಲೇಟ್ ಮಾಡಿ ಹೇಳ್ತಾ ಇದ್ದೀನಿ. ಈ ಮಧ್ವನವಮಿಯ ದಿನ ಸಾಲ ತೀರ್ಸೋದಕ್ಕೆ ಒಂದು ವಿಶೇಷವಾಗಿ ಪೇಪರ್ನಿಂದ ಮಾಡುವಂತಹ ಮನೆಯಲ್ಲೇ ಸಿಗುವಂತಹ ಸರಳ ವಸ್ತು ಇಟ್ಕೊಂಡು ಒಂದು ರೆಮಿಡಿ ಹೇಳ್ತೀನಿ. ಅದರ ಜೊತೆಗೆ ಎರಡು ಚಮತ್ಕಾರಿ ದೀಪವನ್ನ ನಿಮ್ಮ ದೇವರ ಮನೆಯಲ್ಲಿ ಬೆಳಗಿಸುವ ರೆಮಿಡಿ ಹೇಳ್ತೀನಿ. ಈ ಎರಡನ್ನೂ ನೀವು ಮಾಡಿದ್ದೇ ಆದಲ್ಲಿ ಮಧ್ವನವಮಿ 27ನೇ ತಾರೀಕು, ಜನವರಿ 27ನೇ ತಾರೀಕಿದೆ, ಇನ್ಸ್ಟಂಟ್ ರಿಸಲ್ಟ್ ಸಿಗುತ್ತೆ. ಆ ಕುತೂಹಲಕಾರಿ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ಮೊದಲಿಗೆ ವೀಕ್ಷಕರೇ, ನೀವೇನಾದರೂ jeeth media network ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಹೇಳಿ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಒತ್ತಿ ಒಂದು ಐಕಾನ್ ಇರುತ್ತೆ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಮತ್ತು ಭಗವಂತನ ನಾಮಸ್ಮರಣೆ ಆಗುತ್ತೆ ಕಮೆಂಟ್ ಮಾಡಿದ್ರೆ. ಅದ್ರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂಥದ್ರಲ್ಲಿ ಒಬ್ಬ ಲಕ್ಕಿ ವಿನ್ನರ್ನ ಪ್ರತಿ ತಿಂಗಳು ಕರೆದು ನಾವು ಸ್ಟುಡಿಯೋದಲ್ಲಿ ಒಂದು ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಹಸ್ತಾಂತರಿಸ್ತಿರ್ತೀವಿ. ಅದು ಇನ್ನೊಂದು 2-3 ದಿವಸದಲ್ಲಿ ಒಬ್ಬ ವಿಜೇತರ ಹೆಸರನ್ನ ಅನೌನ್ಸ್ ಮಾಡ್ತೀವಿ, ಅವ್ರು ಬಂದು ಕಲೆಕ್ಟ್ ಮಾಡ್ತಾರೆ. ಅದರ ಜೊತೆಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ಸರಳ ವಿರಳ ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಮಾತ್ರ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗಿ ನಿಮ್ಮ ಪ್ರೀತಿ ಪಾತ್ರ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡ್ಬೋದು. ಒಳ್ಳೆ ಇಂಟ್ರೆಸ್ಟಿಂಗ್ ಫೀಚರ್ ಇದೆ, ಟ್ರೈ ಮಾಡಿ ನೋಡಿ ವೀಕ್ಷಕರೇ. ಇಲ್ಲಿ ತಾವು ನೋಡ್ತಾ ಇದ್ದೀರಿ ಶ್ರೀ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ನೋಡಿ, ಇಲ್ಲೇ ನಿಮಗೆ ಎರಡು ಅವತಾರಗಳ ದರ್ಶನ ಆಗ್ತಾ ಇದೆ. ಹಿಂದೆ ಆಂಜನೇಯನ ಫೋಟೋ ಇದೆ ನನ್ನ ಹಿಂದೆ. ಹನುಮ ಬೇರೆ ಅಲ್ಲ, ಭೀಮ ಬೇರೆ ಅಲ್ಲ, ಮಧ್ವಾಚಾರ್ಯರು ಬೇರೆ ಬೇರೆ ಅಲ್ಲ. ಹನುಮ, ಭೀಮ, ಮಧ್ವ ಎಲ್ಲರೂ ಒಂದೇ. ವಾಯುವಿನ ಅವತಾರ ಶ್ರೀಮನ್ನಾರಾಯಣನಿಗೆ ಅಂತಹ ಪರಮ ಭಕ್ತರಿವರು ಹನುಮ, ಭೀಮ, ಮಧ್ವ. ನೋಡಿ, ಹನುಮ ಶ್ರೀರಾಮನ ಪರಮ ಭಕ್ತ. ನೋಡಿ, ಭೀಮ ಮಹಾಭಾರತದ ಕಾಲದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಒಂದು ಸಾಂಗತ್ಯದಲ್ಲಿ ಇರುವಂತಹದ್ದು. ಈಗ ಮಧ್ವಾಚಾರ್ಯರು, ಈ ಮಧ್ವಾಚಾರ್ಯರು ತಮ್ಮ ಪುಟ್ಟ ವಯಸ್ಸಿನಲ್ಲಿ ಅಂಗಳದಲ್ಲಿ ಆಟ ಆಡ್ತಾ ಇದ್ರಂತೆ. ಆಟ ಆಡಬೇಕಾದ್ರೆ ಸಾಲಗಾರ ಬಂದು ತುಂಬಾ ಕಿರುಕುಳ ಕೊಟ್ಟನಂತೆ ಇವ್ರ ತಂದೆಗೆ. ಮಧ್ವಾಚಾರ್ಯರ ಜನನ ಆಗಿದ್ದಲ್ಲಿ ಉಡುಪಿಯ ಪುಣ್ಯಕ್ಷೇತ್ರವಾದಂತಹ ಉಡುಪಿಗೆ ಹತ್ರ ಇರುವಂತಹ ಪಾಜಕ ಎನ್ನುವ ಊರಿನಲ್ಲಿ ಅಲ್ಲಿ ಜನನ ಆಯ್ತು. ತಮ್ಮ ಬಾಲ್ಯದ ದಿನಗಳಲ್ಲಿ ಆ ಏನು ಸಾಲಗಾರ ಇವ್ರ ತಂದೆಗೆ ಬಂದು ಬಹಳ ಕಿರುಕುಳ ಕೊಡ್ತಾ ಇದ್ದ. ಆಗ ಅಲ್ಲಿಯೇ ಆಟ ಆಡ್ತಾ ಇದ್ದಂತ ಸಾಕ್ಷಾತ್ ಹನುಮ ಭೀಮನ ಅವತಾರ ಮಧ್ವಾಚಾರ್ಯರು, ವಾಯು. ಹಾಗೆ ಅಲ್ಲಿ ಇದ್ದಂತಹ ಹುಣಸೆ ಮರದ ಕೆಳಗೆ ಒಂದಿಷ್ಟು ಹುಣಸೆ ಬೀಜ ಇತ್ತಂತೆ. ಅದನ್ನ ಮುಷ್ಟಿಯಲ್ಲಿ ತಂದು ಸಾಲಗಾರನ ಕೈಗೆ ಕೊಟ್ರಂತೆ ಮಧ್ವಾಚಾರ್ಯರು. ಸಣ್ಣ ಪುಟ್ಟ ಹುಡುಗ, 8-10 ವರ್ಷದ ಬಾಲಕ. ಆಗ ಅವರ ತಂದೆಗೆ ಆಶ್ಚರ್ಯ ಆಯ್ತಂತೆ, ಇದೇನಪ್ಪ ವಾಸುದೇವ, ನೀನು ಅವರು ನನ್ನ ಹತ್ರ ಬಂದು ಜಗಳ ಮಾಡ್ತಾ ಇದ್ದಾರೆ, ಸಾಲ ವಾಪಸ್ ಕೊಡು ಅಂತ ಕೇಳ್ತಾ ಇದ್ದಾರೆ, ನೀನ್ ನೋಡಿದ್ರೆ ಹುಣಸೆ ಬೀಜಗಳನ್ನ ಅವ್ರ ಕೈ ಕೊಡ್ತಾ ಇದ್ದೀಯಲ್ಲ ಯಾಕೆ ಅಂದಾಗ, ಅಪ್ಪ ಒಂದ್ ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿದ್ರಂತೆ. ಆಗ ಸಾಲಗಾರ ನೋಡ್ತಾನಂತೆ, ಅವನ ಮುಷ್ಟಿಯಲ್ಲಿ ಅಮೃತ, ಚಿನ್ನ ಚಿನ್ನ, ಸ್ವರ್ಣ, ಬಂಗಾರದ ಒಂದು ಮುಷ್ಟಿ ತುಂಬ ಬಂಗಾರದ ಸ್ವರ್ಣದ ನಾಣ್ಯಗಳಿತ್ತಂತೆ. ನೋಡಿ, ಮೈ ರೋಮಾಂಚನ ಜುಮ್ ಅಂತ ಇದೆ. ಅಂತಹ ಒಂದು ವಿಶೇಷ ಅನುಗ್ರಹ ಗುರುಗಳದು, ಮಧ್ವಾಚಾರ್ಯರದು.
ಇವರ ಪವಾಡ ಒಂದ ಎರಡ ಅದನ್ನು ಹೇಳ್ತಾ ಹೋದ್ರೆ ಸಾಕಷ್ಟಿದೆ. ಅದೇ ರೀತಿ ಒಂದೆರಡು ಪವಾಡಗಳನ್ನು ಹೇಳ್ಬಿಡ್ತೀನಿ ಗುರುಗಳದು. ಮಧ್ವಾಚಾರ್ಯರು ರೆಮಿಡಿ ಅಂತೂ ನಾನು ಸಾಮಾನ್ಯವಾಗಿ ಹೇಳೇ ಹೇಳ್ತಿರ್ತೀನಿ. ಅದರ ಜೊತೆಗೆ ಗುರುಗಳ ಪರಮ ಪವಿತ್ರ ಗುರುಗಳ ಒಂದು ಅನುಗ್ರಹ ಪವಾಡಗಳನ್ನ ಕೂಡ ನಾವು ಕಥೆಯನ್ನ ಕೇಳಿದಾಗ ನಮ್ಮ ಎಷ್ಟೋ ಜನ್ಮದ ಪಾಪಕರ್ಮಗಳು ಭಸ್ಮ ಆಗುತ್ತಂತೆ. ಅದಕ್ಕೆ ಸಮಾಧಾನವಾಗಿ ಒಂದೆರಡು ಗುರುಗಳ ಪವಾಡಗಳನ್ನ ಕೇಳಿ ತದನಂತರ ರೆಮಿಡಿಗಳನ್ನ ಹೇಳ್ತೀನಿ. ಮೊದಲನೇದೇನಪ್ಪ ಅಂದ್ರೆ, ಮಧ್ವಾಚಾರ್ಯರು ಸಮುದ್ರದತ್ತ ಬರ್ತಾ ಇದ್ರು ಸ್ನಾನ ಮಾಡೋಣ ಅಂತ ಹೇಳಿ. ಅಲ್ಲಿ ಒಂದು ಹಡಗು ಮರಳಿನಲ್ಲಿ ಉಸುಕಿನಲ್ಲಿ ಸಿಕ್ಕಾಕೊಂಡಿತ್ತಂತೆ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಅದನ್ನ ಮುಂದೆ ದೂಡಕ್ಕಾಗ್ತಾ ಇಲ್ಲ, ನೀರಿನಲ್ಲಿ ಬಿಡಕ್ಕಾಗ್ತಾ ಇಲ್ಲ. ಮಧ್ವಾಚಾರ್ಯರು ಗುರುಗಳು ಕೇವಲ ಕೈಯಿಂದ ಒಂದು ಸನ್ನೆ ಮಾಡಿದ್ರಂತೆ. ಇಷ್ಟು ಸನ್ನೆ ಮಾಡಿದಾಗ ಹಡಗು ತನ್ನಿಂದ ತಾನೇ ಸಮುದ್ರದ ನೀರಿನೊಳಗೆ ಬಂತು, ಚಲಿಸೋದಕ್ಕೆ ಶುರುವಾಯಿತು. ಆ ಹಡಗಿನ ಮಾಲೀಕನಿಗೆ ಬಹಳ ಖುಷಿ ಆಯ್ತಂತೆ. ಗುರುಗಳೇ, ನೀವು ಸಾಮಾನ್ಯದವರಲ್ಲ, ನಿಮಗೆ ನಾನೇನಾದರೂ ಕಾಣಿಕೆ ಕೊಡಬೇಕಲ್ಲ, ತಗೊಳ್ಳಿ ಅಂತ ಹೇಳಿದಾಗ ಗುರುಗಳು ಮಧ್ವಾಚಾರ್ಯರು ಆ ಹಡಗಿನಲ್ಲಿದ್ದಂತಹ ಅಲ್ಲಿ ಒಂದು ಗೋಪಿ ಚಂದನದ ಬೃಹತ್ತಾಕಾರದ ತುಂಡನ್ನ ತಗೊಂಡ್ರಂತೆ. ಅದನ್ನ ಎತ್ತದಕ್ಕೆ ಆನೆ ಕೈಯಿಂದ ಕೂಡ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಬೃಹತ್ ಗಾತ್ರದ ತುಂಡನ್ನ ತಗೊಂಡ್ರಂತೆ. ಅದರ ಒಳಗಡೆ ಶ್ರೀಕೃಷ್ಣನ ವಿಗ್ರಹ ಅಡಗಿತ್ತಂತೆ. ಅದರ ಬಗ್ಗೆ ನಾನು ಸಪರೇಟ್ ಪಾಡ್ಕಾಸ್ಟ್ ಮಾಡ್ತೀನಿ, ಇನ್ನೊಂದ್ಸಲ ಹೇಳ್ತೀನಿ. ಈಗ ಮಧ್ವನವಮಿ ಏನಿದೆ 27ನೇ ತಾರೀಕಿಗೆ ಗುರುಗಳ ಒಂದು ವಿಶೇಷ ಅನುಗ್ರಹ ಪಡೆಯೋದಕ್ಕೆ ವಿಶೇಷವಾಗಿ ಸಾಲ ನೋಡಿ, ಆ ಹುಣಸೆ ಬೀಜ ಕೊಟ್ಟು ತಂದೆಯ ಸಾಲ ತೀರಿಸಿ ಆ ಸುವರ್ಣ ಮಳೆಯನ್ನೇ ಸುರಿಸಿದ್ರು ಭಗವಂತ, ಸಾಕ್ಷಾತ್ ಭಗವಂತ ಇವರು. ಹಾಗಾಗಿ ಆ ದಿನ ಎರಡು ರೆಮಿಡಿ ಹೇಳ್ಕೊಡ್ತೀನಿ. ಮೊದಲನೇದೇನಪ್ಪ ಅಂತಂದ್ರೆ, ಒಂದು ವೈಟ್ ಕಲರ್ ಶೀಟ್ ತಗೊಂಡ್ಬಿಡಿ. ಅದ್ರ ಮೇಲೆ ಯಾವುದೇ ರೀತಿಯಾದಂತಹ ಗೆರೆಗಳಿರಬಾರ್ದು, ಪ್ಲೇನ್ ಪೇಪರ್ ಇರಬೇಕು, ಏನು ಬರ್ದಿರಬಾರ್ದು. ಪ್ಲೇನ್ ಪೇಪರ್ ತಗೊಳ್ಳಿ. ಅದರ ಮೇಲೆ ನಿಮ್ಮ ಜೀವನದ ಸಕಲ ಸಂಕಷ್ಟಗಳನ್ನ ಬರೀರಿ. ನನ್ನ ಮಗನಿಗೆ ಮದುವೆ ಸೆಟ್ ಆಗಬೇಕು, ನನಗೆ ವ್ಯಾಪಾರ ಚೆನ್ನಾಗಾಗಬೇಕು, ನನಗೆ ಸಂತಾನ ಪ್ರಾಪ್ತಿ ಆಗಬೇಕು, ನಾನು ಮನೆ ಕಟ್ಟಬೇಕು, ಮಕ್ಕಳ ಮಾತು ಕೇಳಬೇಕು, ಏನಿದೆ ಎಲ್ಲ ವಿಶ್ ಬರೀರಿ ಪೇಪರಲ್ಲಿ. ಬ್ಲೂ ಇಂಕ್ ಅಥವಾ ಯಾವ ಇಂಕ್ ಸಿಗುತ್ತೆ ಆ ಇಂಕಿಂದ ಬರೀರಿ ವಿಶ್ಗಳನ್ನ. ಬರೆದು ಆ ಪೇಪರನ್ನ ಮಡಚಿ ಮಧ್ವನವಮಿಯ ದಿನ ಬೆಳಗ್ಗೆ ನಿಮ್ಮ ಮನೆಯಲ್ಲಿ ಭಗವಂತ ವಿಷ್ಣುವಿನ ಫೋಟೋ ಇದ್ರೆ, ಕೃಷ್ಣನ ಫೋಟೋ ವಿಗ್ರಹ ಇದ್ರೆ ಅದರ ಮುಂದೆ ಅದನ್ನ ಮಡಚಿ ಆ ಫೋಟೋದ ಕೆಳಗಡೆ ಅಥವಾ ವಿಗ್ರಹದ ಕೆಳಗಡೆ ಪೇಪರ್ನ ಇಟ್ಟುಬಿಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ 27ನೇ ತಾರೀಕಿಗೆ ಮಧ್ವನವಮಿ ಇದೆ. 28ನೇ ತಾರೀಕಿಗೆ ಬೆಳಗ್ಗೆ ಸ್ನಾನ ಪೂಜಾದಿಗಳ ನಂತರ ಆ ಪೇಪರ್ನ ತಗೊಂಡು ಅದನ್ನು ಪೂರ್ತಿಯಾಗಿ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಹರಿದು ಒಂದು ಮಣ್ಣಿನ ಹಣತೆಯಲ್ಲಿ ಹಾಕೊಂಡು ಒಂದು 5-6 ಕರ್ಪೂರ ಹಾಕಿ ಅದನ್ನು ಸುಟ್ಟು ಬಿಡಿ. ಅದರಲ್ಲಿ ಬರುವಂತಹ ಬೂದಿ ಏನಿರುತ್ತೆ ಅದನ್ನ ನೀವು ತುಳಸಿ ಗಿಡದ ಕೆಳಗಡೆ ಹಾಕಬೇಕು.
ಈ ರೀತಿ ಮಾಡೋದ್ರಿಂದ ನಿಮಗೆ ಯಾವೆಲ್ಲ ಲಾಭಗಳಾಗುತ್ತೆ ಅಂದ್ರೆ, ದೀರ್ಘಕಾಲೀನ ಸಾಲ, ಲಾಂಗ್ ಟರ್ಮ್ ಸಾಲ ತೀರ್ತಾನೇ ಇರೋದಿಲ್ಲ. ಒಂದು ಸಾಲ ತೀರೋದಕ್ಕೆ ಇನ್ನೊಂದು ಸಾಲ ಮಾಡೋದು, ಒಂದು ಸಾಲ ತೀರ್ಸೋದಕ್ಕೆ ಮತ್ತೊಂದು ಸಾಲ ಮಾಡೋದು. ಯಾರು ದೀರ್ಘಕಾಲೀನ ಋಣ ಸಾಲದಿಂದ ಬಳಲ್ತಾ ಇದ್ದೀರಿ ಅವರಿಗೆ ಮಧ್ವನವಮಿಯ ದಿನ ಈ ಒಂದು ಪೇಪರ್ನಲ್ಲಿ ವಿಶ್ ಬರೆದಿಟ್ಟು ಮರುದಿನ ಅದನ್ನ ಒಂದು ಮಣ್ಣಿನ ಹಣತೆಯಲ್ಲಿ ಕರ್ಪೂರ ಹಾಕಿ ಸುಟ್ಟು ಅದರ ಬೂದಿಯನ್ನು ತುಳಸಿ ಗಿಡದ ಕೆಳಗೆ ಹಾಕಿ ನೋಡಿ. ತಡ ಆದರೂ ಪರವಾಗಿಲ್ಲ, ಬೇರೆ ಸಮೇತ ಸಾಲ ಕಿತ್ತಿ ಹೋಗುತ್ತೆ. ಅದಕ್ಕೆ ವೀಕ್ಷಕರೇ, ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಶ್ರೀಚಕ್ರ ಯಂತ್ರ ಮನೆಯಲ್ಲಿರ್ಬೇಕು ಅಂತ ಹೇಳಿ. ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ, ತೋರಿಸ್ತೀನಿ. ಯಾರು ಶ್ರೀಚಕ್ರ ಯಂತ್ರವನ್ನ ತರಿಸ್ಕೊಂಡಿದ್ದೀರಿ ಅವರು ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ. ಆ ಶ್ರೀಚಕ್ರ ಯಂತ್ರದ ಕೆಳಗಡೆ ಈ ಚೀಟಿ ಇಟ್ಬಿಟ್ಟು ರೆಮಿಡಿ ಮಾಡಿದ್ರೆ 6 ತಿಂಗಳಿಗೆ ತೀರುವಂತ ಸಾಲ 3 ತಿಂಗಳಿಗೆ ತೀರುತ್ತೆ ನಿಮಗೆ. ಪ್ರತಿ ಹಬ್ಬಕ್ಕೂ ನಾನು ರೆಮಿಡಿ ಹೇಳ್ತಾ ಇರ್ತೀನಿ. ಹಾಗಾಗಿ ಶ್ರೀಚಕ್ರ ಯಂತ್ರ ಮನೆಗೆ ತರಿಸ್ಕೊಳ್ಳಿ. ನಂಬರ್ ಕೂಡ ಡಿಸ್ಪ್ಲೇ ಮಾಡ್ತೀನಿ, ಅದರದ್ದು ಸ್ಯಾಂಪಲ್ ತೋರಿಸ್ತೀನಿ. ಈ ರೀತಿ ಮಾಡೋದ್ರಿಂದ ಮಧ್ವನವಮಿಗೆ ಯಾರು ಪಾಪ ಲೀಗಲ್ ಇಶ್ಯೂಸ್ ಅಲ್ಲಿ ಸಿಕ್ಕಾಕೊಂಡಿದ್ದೀರಿ, ಕೋರ್ಟು ಕಚೇರಿ ಅಲದಾಡ್ತಾ ಇದ್ದೀರಿ, ಪೂರ್ವ ಜನ್ಮದ ಒಂದು ಪಿತೃದೋಷ ಏನಿದೆ ಇದೆಲ್ಲ ನಿವಾರಣೆ ಆಗುತ್ತಂತೆ. ಆ ಒಂದು ಚೀಟಿಯಲ್ಲಿ ಒಂದು ಲೈನನ್ನ ಬರೆಯೋದಕ್ಕೆ ಮರಿಬೇಡಿ. ಭಗವಂತ ಶ್ರೀಮನ್ ನಾರಾಯಣ, ನಾನು ಮತ್ತು ನನ್ನ ಮನೆಯ ಸರ್ವ ಸದಸ್ಯರೆಲ್ಲ ನಿನಗೆ ತಲೆಬಾಗಿದ್ದೀವಿ, ಶರಣಾಗಿದ್ದೀವಿ, ನಿನ್ನ ಪಾದಾರ ವಿಂದಗಳಲ್ಲಿ, ನಿನ್ನ ಚರಣದ ಅಡಿಯಲ್ಲಿ ನಾವು ಇದ್ದೀವಿ, ನಮ್ಮನ್ನ ರಕ್ಷಣೆ ಮಾಡು, ನಮ್ಮ ಆಸೆಗಳನ್ನ ಈಡೇರಿಸು, ಒಳ್ಳೆಯದನ್ನ ಮಾಡು ಅಂತ ಹೇಳಿ ಒಂದು 24 ಗಂಟೆ ಆ ಒಂದು ಚೀಟಿಯನ್ನ ವಿಷ್ಣುವಿನ ಫೋಟೋ ಕೃಷ್ಣನ ಮೂರ್ತಿಯ ಕೆಳಗಡೆ ಅಥವಾ ಶ್ರೀಚಕ್ರದ ಕೆಳಗಡೆ ಇಟ್ಟು ನೆಕ್ಸ್ಟ್ ಡೇ ಅದನ್ನ ಮಣ್ಣಿನ ಹಣತೆ ಒಳಗಡೆ ಹಾಕಿ ಕರ್ಪೂರದಿಂದ ಸುಟ್ಟು ಅದರ ಬೂದಿಯನ್ನು ತುಳಸಿ ಗಿಡದ ಕೆಳಗಡೆ ಹಾಕಿ ರೆಮಿಡಿ ಮುಗಿಯುತ್ತೆ. ರಿಸಲ್ಟ್ ಮಾತ್ರ ಬೊಂಬಾಟಾಗಿ ಬರುತ್ತೆ. ಒಂದು. ಎರಡನೇದ್ದು ಹೇಳ್ತೀನಿ, ಎರಡು ಜೋಡಿ ದೀಪದ ರೆಮಿಡಿ ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ಮಧ್ವನವಮಿಯ ದಿನ ಮತ್ತು ಮಹಾಶಿವರಾತ್ರಿ ಬರ್ಲಿಕ್ಕಿದೆ ಫೆಬ್ರವರಿ 15ಕ್ಕೆ. ನೋಡಿ, ಮಹಾಶಿವರಾತ್ರಿಯ ದಿನ ನಮ್ಮ ವೀಕ್ಷಕರ ಸಾಲ ತೀರ್ಲಿ, ಅವರು ಸೋಲಿನಿಂದ ಹೊರಗಡೆ ಬರಲಿ, ಅವರ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗ್ಲಿ, ಮಕ್ಕಳಿಗೆ ಮದುವೆ ಸೆಟ್ ಆಗ್ಲಿ, ಸಂತಾನ ಪ್ರಾಪ್ತಿಯಾಗ್ಲಿ, ಸೈಟ್ ಕೊಳ್ಳಲಿ, ಸರ್ವ ರೀತಿಯ ವಿಶ್ವಗಳು ಪರಿಪೂರ್ಣ ಆಗ್ಲಿ ಅಂತ ಹೇಳಿ ಮಹಾಶಿವರಾತ್ರಿಗೆ ಶಿವ ಮತ್ತು ಶಕ್ತಿಯ ಸಂಗಮ ಇರುವಂತಹ, ನೋಡಿ ಇದರಲ್ಲಿ ಮೇಲ್ಗಡೆಯ ಭಾಗ ಶಿವ, ಕೆಳಗಡೆಯದ್ದು ಶಕ್ತಿ ಅಂತ ಹೇಳ್ತೀವಿ. ಇದು ಆದಿಶಕ್ತಿ ಪರಾಶಕ್ತಿ ಅಮ್ಮನವರು ನಿರ್ಮಾಣ ಮಾಡಿದಂತಹ ಶ್ರೀಚಕ್ರ. ಈ ಶ್ರೀಚಕ್ರ ಯಂತ್ರವನ್ನ ಶಿವನ ವಿಶೇಷ ಅಮ್ಮನವರು, ಶಿವ ಮತ್ತು ಪಾರ್ವತಿ ಅಮ್ಮನವರ ವಿಶೇಷ ಶಕ್ತಿ, ಶ್ರೀಮನ್ ನಾರಾಯಣ ಲಕ್ಷ್ಮಿಯ ವಿಶೇಷ ಶಕ್ತಿ ಇರುವಂತಹ ಶ್ರೀಚಕ್ರ ಯಂತ್ರವನ್ನ ಮಹಾಶಿವರಾತ್ರಿಗೆ ಮಹಾಯಾಗದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಇಡಿಸ್ತಾ ಇದ್ದೀನಿ. ನೀವು ಕೂಡ ಶ್ರೀಚಕ್ರ ಯಂತ್ರವನ್ನ ಮಹಾಶಿವರಾತ್ರಿಗೆ ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿಸಿ ಮನೆಗೆ ತರ್ಬೋದು. ಮನೆಗೆ ಬಂದ್ರೆ ಸಾಕು, 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಬರುತ್ತೆ. ಇದು ಮನೆಗೆ ಬಂದ್ರೆ ಸಾಕು ವೀಕ್ಷಕರೇ, ಆಹಾ, ಒಂದು ವರ್ಷದಲ್ಲಿ ಸಾಲವನ್ನ ಬೇರ್ ಬೇರ್ಸಿ ಮತ್ತೆ ಕಿತ್ತಿ ಹಾಕುತ್ತೆ. ಸೋಲು ಅನ್ನೋದು ನಿಮ್ಮ ಜೀವನದಲ್ಲಿ ಹೊರಟು ಹೋಗುತ್ತೆ, ಓಡುತ್ತೆ ದೂರ. ನಿಮ್ಗೇನ್ ಬೇಕು ಹೇಳಿ? ಸಂತಾನ ಪ್ರಾಪ್ತಿ ಆಗ್ಬೇಕಾ, ಮಕ್ಕಳಾಗ್ಬೇಕಾ, ಮದುವೆ ಸೆಟ್ ಆಗ್ಬೇಕಾ, ಮನೆ ಬೇಕಾ, ಸೈಟ್ ಬೇಕಾ, ವಾಹನ ಬೇಕಾ, ಎಲ್ಲವನ್ನ ಕರುಣಿಸುತ್ತೆ. ಇದು ಮನೆಯಲ್ಲಿರ್ಬೇಕು. ಮಾಟ ಮಂತ್ರ ತಂತ್ರ ಶಕ್ತಿ ನಿಮ್ಗೇನು ಮಾಡೋದಿಲ್ಲ. ಮನೆ ಸುತ್ತ ರಕ್ಷಾ ಕವಚ ಹಾಕತ್ತೆ, ನಿಮ್ಮ ಮನೆಯ ಸದಸ್ಯರನ್ನ ರಕ್ಷಣೆ ಮಾಡುತ್ತೆ. ಕೇಳದ್ದಿನೆಲ್ಲ ಕೊಡುವಂತ ಕಾಮಧೇನು ಕಲ್ಪವೃಕ್ಷ ಮನೆಯಲ್ಲಿ ಇಟ್ಕೊಳ್ಳಿ, ಅಂಗಡಿಯಲ್ಲಿ ಇಟ್ಟು ಪೂಜೆ ಮಾಡಿ, ಎಲ್ಲ ಸ್ಥಳದಲ್ಲಿ ನಿಮ್ಮ ವ್ಯಾಪಾರ ಮನೆ ಎಲ್ಲ ಕಡೆ ಇಟ್ಟು ಪೂಜೆ ಮಾಡ್ಬೋದು. ಇದನ್ನ ತರಿಸ್ಕೊಳ್ಳೋದಕ್ಕೆ ಜೀತ್ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಈಗಲೇ ತಕ್ಷಣಕ್ಕೆ ಈ ನಂಬರ್ಗೆ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಹಾಕಿ ಕರೆ ಮಾಡಬೇಡಿ. ಕೇವಲ ವಾಟ್ಸಪ್ ಮಾಡಿ, ವಾಟ್ಸಪ್ಪಲ್ಲಿ ಆರ್ಡರ್ ತಗೋತಾರೆ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಈಗಲೇ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಇದನ್ನ ತರಿಸ್ಕೊಂಡು ಲಕ್ಷಾಂತರ ಜನ ಈಗ ಜೀವನದಲ್ಲಿ ಅಭಿವೃದ್ಧಿ ಕಂಡಿದ್ದಾರೆ ವೀಕ್ಷಕರೇ. ನೀವು ಇದನ್ನ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ, ಈಗ ಶ್ರೀ ಮಧ್ವನವಮಿಯ ಎರಡನೆಯ ರೆಮಿಡಿಯನ್ನ ಹೇಳ್ತೀನಿ, ಜೋಡಿ ದೀಪದ ರೆಮಿಡಿ. ಮಧ್ವನವಮಿಯ ದಿವಸ ಜನೆವರಿ 27ಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಎರಡು ದೀಪ. ಎರಡು ದೀಪ ಅಂತಂದ್ರೆ ಸಾಮಾನ್ಯವಾಗಿ ಮಣ್ಣಿನ ಹಣತೆಯನ್ನು ತಗೋಬಹುದು, ಅಥವಾ ಬೇರೆ ನೀವು ಹಿತ್ತಾಳೆನೋ ಬೆಳ್ಳಿದೋ ತಗೋಬಹುದು. ನೀವು ದೇವ್ರ ಮನೆಯಲ್ಲಿ ಜೋಡಿ ದೀಪ ಬೆಳಗಿರ್ತೀರಿ, ಅದನ್ನ ಬಿಟ್ಟು ಸಪರೇಟ್ ಎರಡು ದೀಪಗಳನ್ನ ತಗೊಳ್ಳಿ. ಎರಡು ದೀಪಗಳಲ್ಲಿ ತುಪ್ಪವನ್ನ ಹಾಕಿ ಹತ್ತಿ ಬತ್ತಿಯಿಂದ, ಕಾಟನ್ನಿಂದ ಮಾಡಿದ ಬತ್ತಿಯನ್ನ ಅದರಲ್ಲಿ ಹಾಕಿ ಎರಡು ದೀಪ ಬೆಳಗಬೇಕು ಎಕ್ಸ್ಟ್ರಾ. ಒಂದು ದೀಪದ ಮುಖ ಉತ್ತರ ದಿಕ್ಕಿನ ಕಡೆಗಿರಬೇಕು, ಇನ್ನೊಂದು ದೀಪದ ಮುಖ ಪೂರ್ವ ದಿಕ್ಕಿನ ಕಡೆಗಿರಬೇಕು. ಅದನ್ನು ಬೆಳಗಿಸ್ಬಿಟ್ಟು ಕರೆಕ್ಟಾಗಿ ಸಮಯ ನೋಡ್ಕೊಳ್ಳಿ, 9 ನಿಮಿಷ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. ಯಾವ ಯೋಚನೆಯನ್ನು ಮನಸ್ಸಲ್ಲಿ ತರಬಾರ್ದು, ಏನು ಮಂತ್ರ ಹೇಳಬಾರ್ದು, ಏನು ಇಲ್ಲ, ಸುಮ್ಮನೆ ಸೈಲೆಂಟಾಗಿ. ಮಧ್ವನವಮಿಯ ದಿನ ದೇವರ ಮನೆಯಲ್ಲಿ ಎರಡು ದೀಪ, ತುಪ್ಪದ ದೀಪ ಬೆಳಗಿ, ಒಂದು ತುಪ್ಪದ ದೀಪ ಉತ್ತರ ದಿಕ್ಕನ್ನು ನೋಡ್ಲಿ, ಒಂದು ಪೂರ್ವ ದಿಕ್ಕನ್ನು ನೋಡ್ಲಿ. ದಿನಪೂರ್ತಿ ಇಟ್ಟುಬಿಡಿ. ಆದ್ರೆ ಅದ್ರ ಮುಂದೆ ದೀಪ ಬೆಳಗಿದ ತಕ್ಷಣ 9 ನಿಮಿಷ ಕೂತ್ಕೋಬೇಕು, ಸೈಲೆಂಟ್ ಆಗಿ, ಏನು ಮಾತಾಡಬಾರ್ದು. ಮಂತ್ರ ಹೇಳೋದಾಗ್ಲಿ ಮೆಡಿಟೇಷನ್, ಸುಮ್ಮನೆ 9 ನಿಮಿಷ ಕೂತ್ಕೊಳ್ಳಿ. 9 ನಿಮಿಷ ಆದ್ಮೇಲೆ ಕೈ ಮುಗಿದು ಅಲ್ಲಿಂದ ಎದ್ದು ಬಿಡಿ. ಈ ರೀತಿ ಮಾಡಿ ನೋಡಿ, ಇದು ನಿಮ್ಮ ಜೀವನದಲ್ಲಿ ತರುವಂತಹ ನೆಮ್ಮದಿ, ಬೆಳವಣಿಗೆ, ಚಮತ್ಕಾರ. ನಾನು ಹೇಳೋದಿಲ್ಲ, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ ವೀಕ್ಷಕರೇ ಅಂತ ಹೇಳ್ತಾ ಇವತ್ತಿನ ಗುರುಗಳಾದಂತಹ ಶ್ರೀ ಮಧ್ವಾಚಾರ್ಯರ ಮಧ್ವನವಮಿಯ ವಿಶೇಷ ಪ್ರಯುಕ್ತ ಎರಡು ರೆಮಿಡಿಯನ್ನು ಹೇಳಿದ್ದೀನಿ. ಗುರುಗಳ ದರ್ಶನ ಮಾಡ್ಕೊಳ್ಳಿ, ಕೈ ಮುಗಿರಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಹನುಮ ಬೇರೆ ಅಲ್ಲ, ಭೀಮ ಬೇರೆ ಅಲ್ಲ, ಮಧ್ವಾಚಾರ್ಯರು ಬೇರೆ ಅಲ್ಲ, ಎಲ್ಲರೂ ಒಂದೇ. ಹನುಮ, ಭೀಮ, ಮಧ್ವಾಚಾರ್ಯರು.
ದರ್ಶನ ಮಾಡ್ಕೊಳ್ಳಿ. ಇಲ್ಲೇ ಎರಡು ಅವತಾರಗಳ ಇಲ್ಲೇ ಇದೆ ದರ್ಶನಕ್ಕೆ. ಹನುಮ ಆಂಜನೇಯನ ಅವತಾರ ಒಂದೇ, ಭೀಮನ ಅವತಾರವೂ ಹೌದು, ಮಧ್ವಾಚಾರ್ಯರು ಹೌದು. ಗುರುಗಳ ಒಂದು ಶ್ರೀ ಮಧ್ವಾಚಾರ್ಯರ ಆಶೀರ್ವಾದ ನಮ್ಮ ಸಮಸ್ತ ಜೀತ್ ಮೀಡಿಯಾ ವಾಹಿನಿಯ ವೀಕ್ಷಕರ ಮೇಲೆ ಇರಲಿ. ಮಧ್ವನವಮಿಯ ದಿವಸ ನೀವು ಮಾಡುವಂತಹ ಅನುಷ್ಠಾನ ನಿಮಗೆ ಕೋಟಿ ಕೋಟಿ ಲಾಭ ತಂದು ಕೊಡ್ಲಿ, ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಭಗವಂತ ಎಲ್ರಿಗೂ ಸಂಪತ್ತನ್ನ, ಆಯುರ ಆರೋಗ್ಯ ಐಶ್ವರ್ಯವನ್ನು ಕರುಣಿಸ್ಲಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಕಷ್ಟ ಬಂದಿದೆ ಅಂತ ವೀಕ್ಷಕರ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ ಬಿಡಿ. ಕಷ್ಟ ಸಾಸಿವೆ ಕಾಳನಷ್ಟಿರುತ್ತೆ, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. 1 ರೂಪಾಯಿ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲಿ ಸಾಕಷ್ಟು ವಸ್ತುಗಳು ಸಿಗುತ್ತೆ, ತಗೊಂಬನ್ನಿ. ಉಚಿತವಾಗಿ ಫ್ರೀ ರೆಮಿಡಿ ಹೇಳ್ಕೊಡ್ತೀನಿ. ಈಗ ರೆಮಿಡಿ ಮಾಡಿಕೊಂಡು, ನಮ್ಮ ರೆಮಿಡಿಯನ್ನು ಮಾಡಿಕೊಂಡು ಲಕ್ಷಾಂತರ ಜನ ಜೀವನದಲ್ಲಿ ಗೆದ್ದಿದ್ದಾರೆ. ಕೇವಲ ಕರ್ನಾಟಕ ಮಾತ್ರವಲ್ಲ, ಭಾರತ ವಿದೇಶಗಳಲ್ಲೂ ಕೂಡ ನಮ್ಮ ವೀಕ್ಷಕರಿದ್ದಾರೆ. ಕನ್ನಡಿಗರು, ಕನ್ನಡದ ಮನಸ್ಸನ್ನ ಉಳ್ಳಂಥವರು ಎಲ್ಲರೂ ಕೂಡ ರೆಮಿಡಿ ಮಾಡಿ ಗೆಲ್ತಾ ಇದ್ದಾರೆ. ಆ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಬಾಳಿನಲ್ಲಿ ಚಮತ್ಕಾರಿ ಪರಿವರ್ತನೆ ತರಬಲ್ಲಂತಹ ವಿಡಿಯೋ ತಗೊಂಡ್ಬರ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದರ ಜೊತೆ ಮೇಲ್ನೋಟಕ್ಕೆ ಸರಳ ಅನ್ಸಿದ್ರು ಕೂಡ ಇನ್ಸ್ಟಂಟ್ ರಿಸಲ್ಟ್ ಕೊಡುವಂತಹ ಇಂತಹ ಚಮತ್ಕಾರಿ ರೆಮಿಡಿಗಳನ್ನು ಕೂಡ ನಿಲ್ಸೋದು ಬೇಡ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ವೀಕ್ಷಕರೇ, ನಮ್ಮ ಎಲ್ಲ ಪ್ರತಿದಿನ ನಾನು ರೆಮಿಡಿ ಹೇಳ್ತಾ ಇರ್ತೀನಿ, ಎಲ್ಲದನ್ನೂ ನೀವು ಇಂಪ್ಲಿಮೆಂಟ್ ಮಾಡೋದು ಬೇಡ. ನಿಮ್ಮ ಕಷ್ಟಕ್ಕೆ ಯಾವ ರೆಮಿಡಿ ಸೂಕ್ತವೋ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಸಾಕಷ್ಟು ನಾನು ಪ್ರತಿದಿನ ಹೇಳ್ತಿರ್ತೀನಿ, ಒಂದೊಂದು ವಿಡಿಯೋದಲ್ಲಿ 2-3 ಹೇಳ್ತೀನಿ, ಎಲ್ಲನೂ ಮಾಡೋದು ಬೇಡ, ಒಂದನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಕ್ಕೆ ಸೂಕ್ತ ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ, ಅದು ಇವತ್ತಿನ ರೆಮಿಡಿ ನಾನು ಕಷ್ಟಕ್ಕಲ್ಲ ಬಿಡಿ, ಬೇಡ ಅಂದರೆ ಬೇಡ, ಅದನ್ನ ಅಂತಿಮ ನಿರ್ಧಾರ ನಿಮ್ಮದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಬರ್ತೀನಿ. ಓಂ ನಮೋ ಭಗವತೆ ವಾಸುದೇವಾಯ.